ಕಲಬುರಗಿಯಲ್ಲಿ ನಾರಾಯಣ ಗುರು 171ನೇ ಜಯಂತಿ ಸಂಭ್ರಮ. ಚಲನಚಿತ್ರ ನಟ ವಿಜಯ್ ರಾಘವೇಂದ್ರ ಸೆಲೆಬ್ರಿಟಿ ಮೆರುಗು. ನಾರಾಯಣ ಗುರು 171ನೇ ಜಯಂತಿಯಲ್ಲಿ 5 ಅಡಿ ಎತ್ತರದ ಭವ್ಯ ಮೂರ್ತಿಯ ಅನಾವರಣ ಡಾಕ್ಟರ್ ವಿನಯ್ ಗುತ್ತೇದಾರ್ ಗಾರಂಪಳ್ಳಿ ಅವರಿಂದ ವಿಶೇಷ ಕೊಡುಗೆ. ಜಿಲ್ಲಾ ಮಟ್ಟದ ಪ್ರಶಸ್ತಿ ಪ್ರದಾನ ಹಾಗೂ ಉಚಿತ ರಕ್ತದಾನ ಶಿಬಿರ, 31 ಯೂನಿಟ್ ರಕ್ತ ಸಂಗ್ರಹ, ಆರೋಗ್ಯ ತಪಾಸಣೆ, ನಾರಾಯಣ ಗುರು ಜಯಂತಿಯಲ್ಲಿ ಅದ್ಭುತ ಸೇವೆಗಳು, ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಾಣ, ನಾರಾಯಣ ಗುರು ಜಯಂತಿಯಲ್ಲಿ 13 ಮಕ್ಕಳ ದತ್ತು ಸ್ವೀಕಾರ ಮತ್ತು ಸಾಂಸ್ಕೃತಿಕ ಶೋಭಾಯಾತ್ರೆ. ಎಸ್ ವೀಕ್ಷಕರೇ, ಬ್ರಹ್ಮಶ್ರೀ ನಾರಾಯಣ ಗುರು ಅವರ 171ನೇ ಜಯಂತಿಯನ್ನ ಮಂಗಳವಾರ ಕಲಬುರಗಿ ನಗರದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದಲ್ಲಿ ಕಲಾತ್ಮಕ ಮೆರವಣಿಗೆ, ಶ್ರದ್ಧಾ ನಮನ ಹಾಗೂ ಸಾಮಾಜಿಕ ಸೇವಾ ಚಟುವಟಿಕೆಗಳೊಂದಿಗೆ ವೈಭವದಿಂದ ಆಚರಿಸಲಾಯಿತು. ಮೆರವಣಿಗೆಯಲ್ಲಿ ತಮಟೆ, ಡೊಳ್ಳು, ತಾಶ, ಗಾರುಡಿಗ ಗೊಂಬೆಗಳ ನೃತ್ಯ ಹಾಗೂ ಕುಂಭ ಹೊತ್ತ ಮಹಿಳೆಯರ ಪಾವನ ಹೆಜ್ಜೆಗಳು ಎಲ್ಲರ ಮನಸ್ಸು ಜಿಗಿದ್ವು. ಹಳದಿ ಬಾವುಟಗಳ ಜೊತೆಗೆ ಬ್ಲೋವರ್ ಮೂಲಕ ಹಾರಿಸಿದ ಪರಿಪರಿ ಚೂರುಗಳು, ನೃತ್ಯಮಯ ಪ್ರದರ್ಶನಗಳು ಯುವಜನರ ಉತ್ಸಾಹ ಹೆಚ್ಚಿಸಿ ಆ ಕಾರ್ಯಕ್ರಮವನ್ನ ಸಾಂಸ್ಕೃತಿಕ ರಂಗದಲ್ಲಿ ಸೊಗಸಿನಿಂದ ತುಂಬಿಸಿದ. ಸಾವಿರಾರು ಜನರು ನಗರದ ನಾನಾ ಭಾಗಗಳಿಂದ ಈ ಮೆರವಣಿಗೆಗೆ ಸೇರಿ ನಾರಾಯಣ ಗುರು ಜಯಂತಿಗೆ ಸಾಕ್ಷಿಯಾದರು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿನಯ್ ಗುತ್ತೇದಾರ್ ಗಾರಂಪಳ್ಳಿ ಅವರ ಪ್ರಯತ್ನದಿಂದ ನಿರ್ಮಿಸಲಾದ 5 ಅಡಿ ಎತ್ತರದ ನಾರಾಯಣ ಗುರು ಭವ್ಯ ಮೂರ್ತಿಯ ಅನಾವರಣಗೊಳಿಸಿ ಹಾಗೂ ಸರ್ದಾರ್ ವಲ್ಲಭ ಪಟೇಲ್ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ಮಾಜಿ ಸಚಿವರಾದ ಮಾಲಿಕಯ್ಯ ಗುತ್ತೇದಾರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಎಂದು ಸಂದೇಶ ನೀಡಿರ್ತಕ್ಕಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅದೇ ಸಾಲಿನಲ್ಲಿ ನಿಂತು ಭವಾಮಿ ಯುಗೆ ಯುಗೆ ಎಂಬುದಾಗಿ ಭಗವದ್ಗೀತೆಯಲ್ಲಿ ಕೃಷ್ಣ ಉದ್ಧರಿಸಿದ ಹಾಗೆ ಇವತ್ತು ಬೌದ್ಧ ಬಸವ ಆ ನೆಲೆಯಲ್ಲಿ.
ಕಾರ್ಯಕ್ರಮವನ್ನ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಉದ್ಘಾಟಿಸಿದರು. ಅವರು ಮಾತನಾಡುತ್ತಾ, ನಾರಾಯಣಗುರು ಮಹಾನ್ ದಾರ್ಶನಿಕರಾಗಿದ್ದು, ಶೈಕ್ಷಣಿಕ ಕ್ರಾಂತಿಯ ಮೂಲಕ ಕೇರಳದಲ್ಲಿ 100%ರಷ್ಟು ಸಾಕ್ಷರತೆ ಸಾಧಿಸಲು ಕಾರಣರಾದವರು ಎಂದು ತಿಳಿಸಿದ್ದಾರೆ. ಅವರು ಬಸವಣ್ಣ ಮತ್ತು ನಾರಾಯಣ ಗುರುಗಳ ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ಸಂದೇಶಗಳ ನಡುವೆ ಸಾಮ್ಯತೆ ಇದೆ ಎಂದು ವಿವರಿಸಿದರು.
ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತೀರಾ ಅನ್ನೋದು ನಾನು ಯಾವತ್ತೂ ಸಹ ನೆನೆಸಿರಲಿಲ್ಲ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಸಹ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳಿ ಇಚ್ಛೆ ಬೀಳ್ತೇನೆ. ಗುರು ನಾರಾಯಣರವರು ಕೇವಲ ಬಿಲ್ಲವರು, ಈಡಿಗರು, ನಾಮಧಾರಿಗಳು, ದೇವರು, ಈ ಎಂಡ ಮಾರೋ ಸಮುದಾಯಕ್ಕೆ ಸೇರಿದವರು ಅಂತ ಮಾತ್ರ ಅನ್ಕೊಳ್ಬೇಡಿ. ನಿನ್ನೆನೂ ಸಹ ನಾನು ದುಬೈಯಲ್ಲಿ ಗುರು ನಾರಾಯಣರವರ ಜಯಂತ್ಯೋತ್ಸವವನ್ನು ಅಲ್ಲಿ ಆಚರಣೆ ಮಾಡಿ ಇವತ್ತು ಬೆಳಿಗ್ಗೆ 4 ಗಂಟೆಗೆ ಬಂದವನು ನಾನಿಲ್ಲಿ. ಇಡೀ ವಿಶ್ವದಲ್ಲೇ ಬಹರೀನಲ್ಲಾಗಲಿ, ಕುವೈಟಲ್ಲಾಗಲಿ, ದುಬೈಯಲ್ಲಾಗಲಿ, ಅಬುಧಾಬಿನಲ್ಲಾಗಲಿ ಎಲ್ಲ ಜಾಗದಲ್ಲೂ ಸಹ ಗುರು ನಾರಾಯಣರವರ ವಿಚಾರಧಾರೆಯನ್ನು ಹೇಳ್ತಕ್ಕಂಥದ್ದು, ತಿಳ್ಕೊಂಡಿರ್ತಕ್ಕಂಥದ್ದು ಬಹಳಷ್ಟು ಜನ ಇದ್ದಾರೆ. ಈ ಒಂದು ಕಾಲಘಟ್ಟದಲ್ಲಿ ಗುರು ನಾರಾಯಣರವರ ಆಚರಣೆ, ವಿಚಾರಧಾರೆಗಳು ಎಷ್ಟು ಪ್ರಸ್ತುತ ಅಂತ ಹೇಳಿದ್ರೆ ತಾವು ಯೋಚನೆ ಮಾಡಬೇಕಾಗುತ್ತೆ. ಹಿಂದೆ ಈ ಭಾಗದಲ್ಲಿ 12ನೇ ಶತಮಾನದಲ್ಲಿ ಬಸವ ಕಲ್ಯಾಣದಲ್ಲಿ ನಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ಬಸವೇಶ್ವರನವರು ಬಹಳಷ್ಟು ದೊಡ್ಡ ಸಂದೇಶವನ್ನು ಕೊಟ್ಟಿದ್ರು. ಮಾನವೀಯತೆ ಸಂದೇಶ, ಎಲ್ಲೂ ಸಹ ಭೇದ ಭಾವಗಳಿರಬಾರ್ದು, ನಾವೆಲ್ಲರೂ ಸಹ ಒಂದೇ ಮಾನವರು ಅಂತ ಹೇಳಿ ದೊಡ್ಡ ಸಂದೇಶವನ್ನು ಕೊಟ್ಟಂತ ಮಹಾನ್ ಈ ಒಂದು ಪುಣ್ಯ ಭೂಮಿಯಲ್ಲಿ ಇವತ್ತು ನಾರಾಯಣ ಗುರುರವರ ವಿಚಾರವನ್ನು ಸಹ ತಾವು ಹೇಳ್ತಾ ಇದ್ದೀವಿ. 18ನೇ ಶತಮಾನದಲ್ಲಿ ಬಸವೇಶ್ವರವರು ಸಂದೇಶ ಕೊಟ್ಟ ನಂತರ ಅದೇ ರೀತಿಯ ಸಂದೇಶವನ್ನು 19ನೇ ಶತಮಾನದಲ್ಲಿ ನಾರಾಯಣ ಗುರುಗಳು, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇರಳದಲ್ಲಿ ಶಿವಗಿರಿ ಅನ್ನೋ ಜಾಗದಲ್ಲಿ ಕೊಡ್ತಾರೆ. ಯಾವ ರೀತಿ ಸಂಬಂಧ ಇದೆ ಅಂತ ತಾವು ಯೋಚನೆ ಮಾಡಿದಾಗ ಬಸವಣ್ಣನವರು ಸಹ ಶಿವಲಿಂಗವನ್ನು ಪೂಜೆ ಮಾಡ್ತಕ್ಕಂಥವರು, ನಾರಾಯಣ ಗುರುಗಳು ಸಹ ಶಿವಗಿರಿಯಲ್ಲಿ ಶಿವಲಿಂಗವನ್ನು
ಚಲನಚಿತ್ರ ನಟ ವಿಜಯ ರಾಘವೇಂದ್ರ ಅವರು, ದೇವರು ನಮ್ಮ ಮೇಲೆ ಮುನಿಯಬಹುದು, ಆದರೆ ಗುರು ಯಾವಾಗಲೂ ನಮ್ಮನ್ನ ಕಾಪಾಡುತ್ತಾರೆ. ಗುರುವಿನ ಆಶೀರ್ವಾದ ಸ್ವಿಗ್ಗಿ ಅಥವಾ ಜೊಮ್ಯಾಟೊ ಸೇವೆಯಂತೆ ತಕ್ಷಣ ಪ್ರಾಪ್ತವಾಗುತ್ತದೆ ಎಂದು ಭಾವನಾತ್ಮಕವಾಗಿ ಮಾತನಾಡಿದರು. ಅಲ್ಲದೆ ಅವರು ನೀಡು ಶಿವ ನೀಡದಿರು ಶಿವ ಎಂಬ ಪವಿತ್ರ ಭಾವನಾತ್ಮಕ ಹಾಡನ್ನ ಹಾಡಿ ನೋಡುಗರನ್ನ ಮುಗ್ಧರನ್ನಾಗಿ ಮಾಡಿದ್ರು.
ನೀಡು ಶಿವ ನೀಡದಿರೋ ಶಿವ, ನೀಡು ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ ನೀನೆತ್ತ ಕಾಯ. ಆ ನೀನೆತ್ತ ಕಾಯ, ನಿನ್ನ ಕೈಲೆ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮಶ್ರೀ ಶ್ರೀ ನಾರಾಯಣ ಗುರುಗಳ 171ನೇ ಜಯಂತ್ಯೋತ್ಸವ. ಈ ದಿವ್ಯ ಕಾರ್ಯಕ್ರಮದಲ್ಲಿ, ದಿವ್ಯ ಉಪಸ್ಥಿತಿಯಲ್ಲಿ ವೇದಿಕೆ ಮೇಲೆ ನೆರೆದಿರುವಂತಹ ಎಲ್ಲ ದೈವ ಸ್ವರೂಪರು, ಹಿರಿಯರು, ನನ್ನ ಕುಟುಂಬದವರು, ನನ್ನ ಹಿರಿಯರು, ನನ್ನ ಹಿತೈಷಿಗಳು ಹಾಗೂ ವೇದಿಕೆ ಮುಂಭಾಗದಲ್ಲಿ ಬಹಳ ಬಹಳ ವಿಜೃಂಭಣೆಯಿಂದ, ಬಹಳ ಉತ್ಸಾಹದಿಂದ ನೆರೆದಿರುವ ಎಲ್ಲ ಆತ್ಮೀಯ ಕನ್ನಡ ಕಲಾಭಿಮಾನಿಗಳಿಗೆ ನಿಮ್ಮ ಮನೆ ಮಗ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಮಾಡುವಂತಹ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಬಹಳ ವಿಶೇಷವಾದ ದಿನ ನನಗೆ. ಆ ವಿಶೇಷತೆಗೆ ಹಲವಾರು ಕಾರಣಗಳಿದ್ದಾವೆ. ಒಂದು, ನನಗೆ ಬಹಳ ವೈಯಕ್ತಿಕವಾಗಿ ಮುಖ್ಯವಾದ ಒಂದು ತುಂಬ ಖುಷಿ ಕೊಡುವಂಥ ಸಂದರ್ಭ ಇದು, ತುಂಬ ಖುಷಿ ಕೊಡುವಂಥ ವೇದಿಕೆ ಇದು. ಯಾಕಂದ್ರೆ ನಮ್ಮ ಮಾವನವರಾದ ಹರಿಪ್ರಸಾದ್ ಅಂಕಲ್ ಕೂಡ ವೇದಿಕೆ ಮೇಲಿದ್ದಾರೆ. ಅದೇ ಹಲೋ, ಅದು ಹೇಗೆ ಅಂದ್ರೆ,
ನಮ್ಮ ಹರಿಪ್ರಸಾದ್ ಅಂಕಲ್ ಪ್ರತಿ ವೇದಿಕೆ ಮೇಲೆ ಮಾತಾಡಿದಾಗ, ಅವ್ರು ಯಾವ್ದಾದ್ರು ಒಂದು ಭಾಷಣ ಮಾಡಿದಾಗ ಅದನ್ನ ಬಹಳ ಸೂಕ್ಷ್ಮವಾಗಿ ನಾನು ಗಮನಿಸ್ತೀನಿ. ಯಾಕೆಂದ್ರೆ ಆ ಮಾತುಗಳ ಹಿಂದೆ ಬರುವಂಥ ಚೈತನ್ಯ, ಬರುವಂಥ ಸ್ಫೂರ್ತಿ, ಆ ಮಾತುಗಳ ಹಿಂದೆ ಇರುವಂಥ ಉದ್ದೇಶ ಇವತ್ತಿನವರೆಗೂ ಅವರು ಸಂಪಾದಿಸಿರುವಂಥ ಹೆಸರನ್ನ ನಮಗೆ, ನಮ್ಮೆಲ್ಲರಿಗೂ, ಅಂದ್ರೆ ನಮ್ಮ ಒಂದು ಪೀಳಿಗೆಗೆ ಅದು ಮಾರ್ಗದರ್ಶಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂಥ ಸಾಧಕರ ಜೊತೆ ವೇದಿಕೆ ಮೇಲೆ ಕೂತ್ಕೊಳ್ಳೋದು ನನಗೆ ಬಹಳ ದೊಡ್ಡ ವಿಚಾರ ಆಗುತ್ತೆ. ಆಮೇಲೆ ಕುಟುಂಬದ ವಿಚಾರ ನನಗದು, ಅದು ನನಗಿನ್ನೂ ಹೆಮ್ಮೆಯನ್ನು ಕೊಡುತ್ತೆ. ಒಂದು ನನಗೆ ನನ್ನ ಕುಟುಂಬ ಅಂತ ಆದ್ರೆ ಇದು ಇಲ್ಲಿ ಕೂತಿರೋದೆಲ್ಲ ನನ್ನ ಕುಟುಂಬ ಆಗುತ್ತೆ. ಯಾಕಂದ್ರೆ ಆ ಎಲ್ಲ ನೀವೆಲ್ಲರೂ ಕೊಟ್ಟಿರುವಂತ ಧೈರ್ಯ, ಕಾಳಜಿ ಹಾಗೂ ವಾತ್ಸಲ್ಯ ಇದೆಲ್ಲ ನನಗೆ ಬಹಳ ಮುಖ್ಯ. ಇತ್ತೀಚಿನ
ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರಿಗೆ ಜಿಲ್ಲಾ ಮಟ್ಟದ ನಾರಾಯಣ ಗುರು ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜೊತೆಗೆ 13 ಮಕ್ಕಳನ್ನ ದತ್ತು ತೆಗೆದುಕೊಂಡು ಅವರ ಶಿಕ್ಷಣ ವೆಚ್ಚ ಭರಿಸಲಾಗುತ್ತಿದೆ ಎಂದು ಮಹತ್ವದ ಘೋಷಣೆ ಮುಖಂಡ ರಾಜೇಶ್ ಗುತ್ತೇದಾರ್ ನೀಡಿದರು.
ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ವಿನಯ್ ಗುತ್ತೇದಾರ್ ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ನಾವು ಹರ್ ವರ್ಷ ಜಯಂತಿ ಮಾಡ್ತೀವಿ. ಲಾಸ್ಟ್ ನಾವು ವಿನಯ್ ದತ್ತು ಗುತ್ತೇದಾರ್ ಒಂದು ಏನಪ್ಪಾ ಅಂತಂದ್ರೆ ಒಂದು ವಿಶೇಷ ಏನಪ್ಪಾ ಅಂದ್ರೆ ಒಂದು ಬ್ಲಡ್ ಕ್ಯಾಂಪ್, ಒಂದು ಹೆಲ್ತ್ ಕ್ಯಾಂಪ್ ಮಾಡೋ ಮೂಲಕ ಅದೊಂದು ಚಾಲನೆ ಕೊಟ್ರಿ. ಈಗ ಮತ್ತೆ ಅದೇ ತರ ನಮ್ಮ ವಿನಯ್ ಬಸವ ಗುತ್ತೇದಾರ್ ಕೂಡ ಅದು ಮುಂದುವರ್ಸ್ಯಾರ. ಅದ್ರ ಪ್ರಕಾರ ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ 11 ಮಕ್ಕಳಿಗೆ ದತ್ತು ಸ್ವೀಕಾರ. ಚಪ್ಪಾಳೆ ಹೊಡ್ಲೇಬೇಕಾಗ್ತದೆ ನಮಗೆ ವಿನಯ್ ಗುತ್ತೇದಾರ್ ಸಮಿತಿದವರಿಗೆ. 13 ಮಕ್ಕಳಿಗೆ ಯಾರ್ಯಾರು ಜಯಂತಿ ಅಧ್ಯಕ್ಷ ಇರ್ತಾರೆ ಪ್ರತಿ ವರ್ಷ, ಮತ್ತೆ ಮುಂದಿನ ಜಯಂತಿ ಆದವರು ಮತ್ತೆ 13 ತೋತರು, 20 ತೋತರು, 50 ತೋತರು ಅವ್ರಿಗೆ ಬಿಟ್ಟಿದಂತ ವಿಚಾರ. ಈ ಟೈಮ್ ನಮ್ಮ ಸಮಿತಿ ಕಡೆಯಿಂದ ಒಂದು ಏನಪ್ಪಾ ಅಂತಂದ್ರೆ 13 ಮಕ್ಕಳಿಗೆ ಒಂದು.
ಉಚಿತ ಆರೋಗ್ಯ ತಪಾಸಣೆ ಶಿಬಿರವು ಈ ಸಂದರ್ಭ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಕರದಾಳ ನಾರಾಯಣ ಗುರು ಶಕ್ತಿಪೀಠದ ಪೀಠಾಧಿಪತಿ ಡಾಕ್ಟರ್ ಪ್ರಣವಾನಂದ ಮಹಾಸ್ವಾಮಿಗಳು ಮಾತನಾಡಿ, ಜಾತಿಗೆ ಋಣವಿದೆ, ಅದನ್ನ ಸೇವೆ ಮೂಲಕ ತೀರಿಸಬೇಕು ಎಂದು ಸಲಹೆ ನೀಡಿ, ಹಾಗೆ ಈಡಿಗ ಸಮಾಜದ ಬೇಡಿಕೆಗಳನ್ನು ಸರ್ಕಾರದ ಮುಂದಿಡಲು ಶೀಘ್ರದಲ್ಲೇ ಫ್ರೀಡಂ ಪಾರ್ಕ್ವರೆಗೆ ಪಾದಯಾತ್ರೆ ಹಮ್ಮಿಕೊಳ್ಳಲಾಗುವುದು ಎಂದು ಘೋಷಿಸಿದರು.
ನಾರಾಯಣ ಗುರುಗಳ ಜಯಂತಿಯನ್ನೇ ಆಚರಿಸ್ತಾ ಇದ್ದಾರೆ. ಅದೆಲ್ಲ ನಾವು ಖುಷಿ ಪಡುವ. ಆದರೆ ಸಮಾಜ ಯಾವತ್ತೂ ಕೂಡ ಹೋರಾಟವನ್ನು ಕೈ ಬಿಡಬಾರದು ಅಂತಕ್ಕಂಥ ನಿಟ್ಟಿನಲ್ಲಿ ಮಾನ್ಯ ಹರಿಪ್ರಸಾದ್ ಅವರು ಹೇಳಿದಾಗೆ ನೀವುಗಳ ಒಂದೇ ಒಂದು ಮನವಿ ನಾನು ಹೇಳುತ್ತಾ ಇದ್ದೀನಿ. ನಾವು ಹೋರಾಟ ಮಾಡಲಿಲ್ಲ ಅಂದ್ರೆ, ನಮ್ಮ ಬೇಡಿಕೆಗಳು ನಿರಂತರ ಸರ್ಕಾರದ ಮುಂದೆ ಇಡಲಿಲ್ಲ ಅಂದ್ರೆ ಯಾವುದೋ ಸರ್ಕಾರ ಆಗಲಿ ಸರ್ಕಾರ ನಮ್ಮ ಕಡೆ ನೋಡುವುದಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಒಂದೇ ಒಂದು ಮಾತು ಹರಿಪ್ರಸಾದ್ ಹೇಳಿದಾಗೆ ಎರಡನೇ ಮೂರನೇ ಹಂತದ ಪಾದಯಾತ್ರೆ, ಮೊದಲನೇ ಪಾದಯಾತ್ರೆ ಚಿಂಚೋಳಿ ಟು ಗುಲ್ಬರ್ಗ 178 ಕಿಲೋಮೀಟರ್, ಎರಡನೇ ಪಾದಯಾತ್ರೆ ಮಂಗಳೂರು ಟು ಬೆಂಗಳೂರು 758 ಕಿಲೋಮೀಟರ್, ಮೂರನೇ ಪಾದಯಾತ್ರೆ ಜನವರಿ 6ನೇ ತಾರೀಕಿಂದ ಫೆಬ್ರವರಿ 14ನೇ ತಾರೀಕುವರೆಗೆ ಪ್ರಾರಂಭ ಮಾಡ್ತಾ ಇದ್ದೀನಿ ಬಂಧುಗಳೇ. ಕರದಾಳ್ ಶಕ್ತಿಪೀಠದಿಂದ, ಚಿತ್ತಾಪುರ ಶಕ್ತಿಪೀಠದಿಂದ ಪ್ರಾರಂಭಿಸಿ ಅದು ಬ್ಯಾಂಗ್ಳೂರ್ ಫ್ರೀಡಂ ಪಾರ್ಕ್ವರೆಗೂ ಕೂಡ ಪಾದಯಾತ್ರೆಯನ್ನೇ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನೇ ತಗೊಂಡಿದ್ದೀನಿ. ನೀವೆಲ್ಲ.
ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಈಡಿಗ ಸಮುದಾಯದ ಬೇಡಿಕೆಗಳನ್ನು ಈಡೇರಿಸಲು ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದರು.
ಅವರ ಬೆಂಬಲಕ್ಕೆ ನಿಂತಿದ್ದೆ. ಬೆಂಗಳೂರಿನಲ್ಲಿ ಕೂಡ ಹೋಗಿ ಅವರಿಗೆ ಬೆಂಬಲವನ್ನು ವ್ಯಕ್ತ ಮಾಡಿದ್ದೆವು. ಈ ಒಂದು ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲಿಯಾದರೂ ಕೂಡ ಬಂದು ತಮಗೆ ಬೆಂಬಲ ವ್ಯಕ್ತ ಮಾಡ್ತೀವಿ ಮತ್ತು ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ವಿಚಾರವನ್ನು ಕೂಡ ಇಲ್ಲಿ ಹೇಳುತ್ತೇವೆ.
ಕೂಡ ಒಂದೊಂದು ಎಕರೆ ಜಮೀನು ಕೂಡ ಆ ಸ್ವಾಮಿಗಳಿಗೆ ಕೊಡಬೇಕು ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ವೇದಿಕೆ ಮೇಲೆ ಎಲ್ಲರಿಗೂ ನಮಸ್ಕರಿಸಿ, ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳು ಕೂಡ ನೀವು ಅಳವಡಿಸ್ಕೋಬೇಕು.
ತಿಪ್ಪಣ್ಣಪ್ಪ ಕಮಕನೂರು ಅವರು ಕಲಬುರಗಿ ನಗರದಲ್ಲಿ ಶೀಘ್ರದಲ್ಲೇ ನಾರಾಯಣಗುರು ಹೆಸರಿನಲ್ಲಿ ರಸ್ತೆಗೆ ಹೆಸರಿಡಲಾಗುವುದು ಎಂದು ಘೋಷಿಸಿದರು.
ಗುಲ್ಬರ್ಗ ನಗರದಲ್ಲಿ ನೀವೆಲ್ಲರೂ ಕೂಡಿ ಪ್ರತಿಷ್ಠಿತ ನಗರದಲ್ಲಿ ಒಂದು ಯಾವಾದರ ಜಾಗ ನೀವು ತೋರಿಸಿ ಒಂದು ಇದು ಕೊಟ್ಟರೆ ಅಂದ್ರೆ ನಾನು ಸೌಕರ್ಯ ಇಬ್ಬರು ಇದರಲ್ಲಿ ಕಾರ್ಪೊರೇಷನ್ ಇರೋದ್ರಿಂದ ಮತ್ತು ಮೇಯರು ಇಲ್ಲೇ ಇರೋದ್ರಿಂದ ನಾವೊಂದು ನಾರಾಯಣ ಗುರುಗಳ ಹೆಸರಿನಿಂದ ಒಂದು ದೊಡ್ಡ ರಸ್ತೆಯನ್ನು ಕೂಡ ಅವ್ರ ಹೆಸರು ಇಡ್ತಕ್ಕಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ, ನಾರಾಯಣ ಗುರುಗಳ ಹೆಸರಿನ ಮೇಲೆ ಭವನ ಕಟ್ತಕ್ಕಂಥದ್ದಾಗಲಿ, ಇನ್ನು ಏನೇನು ವಸತಿ ನಿಲಯಗಳು ಕಟ್ಟಿಸ್ತಕ್ಕಂಥದ್ದಾಗಲಿ, ಮಕ್ಕಳ ಸಲುವಾಗಿ ಹುಡುಗರ ಸಲುವಾಗಿ ಏನು ಮಾಡ್ತೀರಿ, ನಮ್ಮ ರಾಜೇಶ್ ಗುತ್ತಿದಾರವರು ಮತ್ತು ನಮ್ಮ ಬಸಯ್ಯರ ಮಗ ಎಲ್ಲರೂ ಎಲ್ಲರೂ ಒಕ್ಕಟ್ಟಾಗಿ ನೀವೇನು ನಿರ್ಣಯ ತಗೋತೀರಿ ಅದಕ್ಕೆ ಎಲ್ಲ ಸಮಾಜಗಳು ಬದ್ಧರಾಗಿರ್ತಾರೆ.
ಕಾರ್ಯಕ್ರಮದಲ್ಲಿ ತೊನಸನಹಳ್ಳಿಯ ಮಲ್ಲಪ್ಪಣ್ಣ ಸ್ವಾಮೀಜಿ, ಬಸವಮೂರ್ತಿ ಕುಂಬಾರ ಗುಂಡಯ್ಯ ಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯ ಜಗದೇವ ಗುತ್ತೇದಾರ್, ಮೇಯರ್ ವರ್ಷಾ ಜಾನೆ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಜಗದೇವ್ ಗುತ್ತೇದಾರ್, ಮುಖಂಡರಾದ ನಿತಿನ್ ಗುತ್ತೇದಾರ್, ಹರ್ಷಾನಂದ ಗುತ್ತೇದಾರ್, ಮಹೇಶ್ ಹೊಳಕುಂದ, ಮಲ್ಲಿಕಾರ್ಜುನ್ ಕುಕ್ಕುಂದಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬಸಯ್ಯ ಗುತ್ತೇದಾರ್ ತಂಡದಿಂದ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಜಗದೀಶ್ವರಿ ನಾಶಿ ಸ್ವಾಗತಿಸಿದರು. ಸದಾನಂದ ಪೆರ್ಲಾ ನಿರೂಪಿಸಿದರು.
ಗುರು ನಾರಾಯಣರೆಂಬ ಚೇತನ, ಗುರು ನಾರಾಯಣರೆಂಬ ಚೇತನ.